ಹೇಗೆ ಅನಿಸ್ತು ಮೂವಿ? ಹೇಗೆ
ಇಲ್ಲ ಇಲ್ಲ.
ಸರ್ ಮೂವಿ ಹೇಗೆ?
ಮೆಸೇಜ್ ಇದೆ. ನೆಕ್ಸ್ಟ್ ಥರ್ಡ್ ಫಿಲಮ್ ಚೆನ್ನಾಗಿರುತ್ತೆ, ಇರಲಿ.
ತುಂಬ ಚೆನ್ನಾಗಿದೆ ಸರ್. ಸೆಕೆಂಡ್ ಪಾರ್ಟ್ ಬರ್ತದೆ, ನೋಡ್ಬೇಕು ಸರ್.
ಥರ್ಡ್ ಪಾರ್ಟ್ಗೆ ಎಲ್ಲ ವೆಯ್ಟ್ ಮಾಡ್ತಾರೆ ಅಂತ ಹೇಳ್ತಾರೆ.
ವೆಯ್ಟ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ ಸರ್ ಫಿಲಮ್.
ಬಟ್ ಪಾರ್ಟ್ 1ಗಿಂತ ಚೆನ್ನಾಗಿಲ್ಲ ಅಂತಾನೆ ಹೇಳ್ತಾರೆ ಕೆಲವರು.
ಇಲ್ಲ, ಚೆನ್ನಾಗಿದೆ ಸರ್. ಇದು ಲಂಚ ಇಸ್ಬಾರ್ದು ಅಂತ ಫಿಲಮ್ ತುಂಬ ಚೆನ್ನಾಗೈತೆ.
ಅಂದ್ರೆ ಪಾರ್ಟ್ 3 ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ.
ಓ, ಟ್ರಯಲ್ ನೋಡಿ ಸರ್, ತುಂಬ ಚೆನ್ನಾಗಿ ಬಂದು. ಓಕೆ.
Film super ಆಗಿದೆ. ಈ ಜನ್ರೇಷನ್ಗೆ ಹುಡುಗರಿಗೆ ಒಳ್ಳೆ ಸ್ಟೋರಿ ಕೊಟ್ಟವ್ರೆ. ಲಂಚ ತಗೊಂಡು
ಸ್ಟೋರಿ ವೈಸ್ ಹೇಳೋದಾದ್ರೆ ಏನು ಹೇಳ್ತೀರಾ?
ಸ್ಟೋರಿ ವೈಸ್ ಅಂದರೆ ಈಗ ಕಾಲಕ್ಕೆ ಹೆಂಗೆ ಬೇಕೋ ಜನ್ರೇಷನ್ನು, 40 ವಯಸ್ಸು ಒಳಗಡೆ ಇರೋರು ಒಳ್ಳೆ ಜನ್ರೇಷನ್ ಬರಬೇಕು ಹಿಂದ್ಗಡೆಗೆ, ಆ ಥರ ತುಂಬ ಚೆನ್ನಾಗಿ ಮಾಡೋರು. ನೆಕ್ಸ್ಟ್.
ಬ್ರೋ, ಫಿಲಿಮ್ ಮಾತ್ರ ಅಲ್ಟಿಮೇಟು. ಫಸ್ಟ್ ಪಾರ್ಟಿಗಂತ ಸೆಕೆಂಡ್ ಪಾರ್ಟು ಚೆನ್ನಾಗಿದೆ. ಇವಾಗ ಮೂರನೇ ಪಾರ್ಟ್ ಬರ್ತಾ ಇದೆ. ಫಿಲಿಮ್ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ. ಒಬ್ಬೊಬ್ಬರು ಆ್ಯಕ್ಟಿಂಗ್ನು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಫಿಲಿಮಲ್ಲಿ. ಎಲ್ಲ ಫಿಲ್ಮ್ ನೋಡ್ಬೋದು.
ಅಣ್ಣ, ಹೇಗೆ ಅನಿಸ್ತು?
ದರ್ಶನ್ ಶೆಡ್ ಕರೀತಾ ಇದಾರೆ.
ಸರ್ ಹೇಗಿತ್ತು? ಸರ್ ಹೇಗಿತ್ತು?
ಚೆನ್ನಾಗಿದೆ ಫಿಲಮ್, ಚೆನ್ನಾಗಿದೆ.
ಸರ್, ಒನ್ಗಿಂತ ಹೇಗೆ ಅನ್ಸ್ತು?
ಒನ್ಗಿಂತ ಚೆನ್ನಾಗಿದೆ, ಪಾರ್ಟ್ 3ನೂ ಚೆನ್ನಾಗಿರುತ್ತೆ.
ಲಂಚದ್ದು ಅದು ಸೋಷಿಯಲ್ ಬಗ್ಗೆ ಹೇಳಿರೋ ಸ್ಟೋರಿ.
ಆ? ಅದೇ ನಮ್ಮ ಜನಗಳ ಕಷ್ಟದ ಬಗ್ಗೆ ಎತ್ತಿದ್ದಾರೆ ಫಿಲಮ್ಮು, ಚೆನ್ನಾಗಿದೆ.
ಮಾಡ್ತಾರೆ. ಚೆನ್ನಾಗಿದೆ. ನಾನು ಹಿಂಗೆ ನೋಡ್ತೀನಿ.